ಜಂತಿ ಮಾಳಿಂಗರಾಯ ಹಕ್ಕವನ ಟಗರನ್ನ ಬೀರಣ್ಣನ ಟಗರು ಗಿರ್ಜ ಕಲ್ಯಾಣದಲ್ಲ ಪವಾಡ ಮಾಡಿ ವಿಜಯನಗರದಲ್ಲಿ ಈಶ್ವರ ವರದಿಂದ ಹುಟ್ಟಿದ ಟಗರನ್ನ ತಿಪ್ಪಲಾಂತ ಕೆರೆಯ ಹಾಗೆ ನಡೆದ ಸ್ವಾಮಿ ಅಯ್ಯಾಳಿಂಗ ಅಮೋಘ ಸಿದ್ಧ ಉರ್ಜಂತಿ ಮಾಳಿಂಗರಾಯ ಹಕ್ಕವನ ಟಗರು, ಇದು ಬೀರಪ್ಪನ ಟಗರು. ಹಕ್ಕವನ ಟಗರು ಏನು ಮಾಡಬೇಕು? ಗಲಗಲಂಬ ಉಳ್ಳಿ ಮೇಸಬೇಕು, ಗಿಲಿಗಿಲಂಬ ತಗುರು ತಿನ್ನಿಸಬೇಕು, ಕೊಬ್ಬಿನ ಹಾಲು ಕುಡಿಸಬೇಕು. 12 ಕೂರಿಗೆ ಒಲಂಬದ ನೆಲ ಪವನ ಮಾಡಿ ಕಾಜಿನ ಕಂಬ ಕಟ್ಟಿ ಜತ್ರ ಮಾಡಿಬಿಟ್ಟು ಹಕ್ಕ ಮಾಯವ್ವ. ಆ ಹೊತ್ತಿಗೆ 12 ವರ್ಷ ಕಟ್ಟಿ ಮೇಯಿಸಿಬಿಟ್ಲು, ಕಾಜಿನ ಕಂಬ ಕಟ್ಟಿ ಜತ್ರ ಮಾಡಿಬಿಟ್ಲು. 7 ಮಂದಿ ಜಟ್ಟಿಯವರು ಕೂಡ ಪವಾಡ ಮಾಡಿಸಿ ಕತ್ತಿಬಿಟ್ಲು ಹಕ್ಕ ಮಾಯವ್ವ. ಸೊಕ್ಕಿ ಬಂದೈತಿ ಟಗರು, ಆನೆ ಭಾರ ಆಗಿಬಿಡ್ತಾ ಆವತ್ತಿನ ಕಾಲದಾಗ. ಹಿಂದೆ ಬಂದವರು ಹಿಂದೆ ಕೂತಬೇಕು, ಮುಂದೆ ಬಂದವರು ಮುಂದೆ ಕೂತಬೇಕು. 7 ಮಂದಿ ಎಂಬುದು ಕೈ ಕಾಲು ಮುರ್ಕೊಂಡು ತಳಾಗಿ ಬಿದ್ದು ಬಿಟ್ರು. ಆನೆ ವಾಕವ್ವ, ನಿನ್ನ ಟಗರು ಕಟ್ಟಿ ಮೇಸಕ್ಕಾಗದಲ್ಲ, ಸೊಕ್ಕಿ ಬಂದೈತಿ ಟಗರು. ಹಿಂದೆ ಬಂದವರು ಹಿಂದೆ ಕೂತಿ ಬಿಡ್ತಾ, ಮುಂದೆ ಬಂದವರು ಮುಂದೆ ಕೂತಿ ಬಿಡ್ತಾ, 7 ಮಂದಿ ಎಂಬುದು ಕೈ ಕಾಲು ಮುರ್ಕೊಂಡು ತಳಾಗಿ ಬಿದ್ದು ಬಿಟ್ವಿ. ಎಲ್ಲೆಲ್ಲಿ ಕಟ್ಟಿ ಮೇಸಕ್ಕಾಗದಲ್ಲ, ಅದಕ್ಕೆಲ್ಲಾರ ಹೋಗಿ ಅದನ್ನ ಸೊಕ್ಕು ಮುರ್ಸವ ಅಂತ ಹೇಳಿಬಿಟ್ರು. ಆ ಎಂಬುದು ಸಿಟ್ಟು ಹೊಡೆದಂಗ ಆಯಿತು. ಈ ಸಂಪೂರ್ಣ ಮಾಡಿಕೊಂಡು ಈ ಮೂರು ಲೋಕದಲ್ಲಿ ಎಲ್ಲೆಲ್ಲಿ ಕುರಿ ಇಲ್ಲ, ಅಲ್ಲಿ ನಮ್ಮ ಬೀರಪ್ಪನ ಕುರಿ ಆಟ ಇದಾವ, ಅಲ್ಲಿಗೆ ಹೋಗ್ಬೇಕಂತೇಳಿ ಆಯಮ್ಮ ಕಂಚಿನ ತಾಯಿ ಮತ್ತೆ ಬಂದುಬಿಟ್ಲು. 12 ವರ್ಷ ಆದ್ಮೇಲೆ ಬಂದ್ಬಿಟ್ಲು. ಅದೇ ವಾಕವ ಇವತ್ತಿಗೆ ಸಂಪೂರ್ಣ ಮಾಡಿಕೊಂಡು 12 ವರ್ಷಕ್ಕೆ ಬಂದು ಏನು ಬೇಕು ಕೇಳವ ಅಂತ ಕೇಳಿಬಿಟ್ಟು ಕರೆ ಕಂಬಳಿಗೆ ಗದ್ದಿ ಮಾಡಿ ಕುಂದಿರಿಸಿಬಿಟ್ಟು ಸಂಪೂರ್ಣ ಮಾಡಿಕೊಂಡು, ನೋಡಪ್ಪ ಅಂತಮ್ಮ, 12 ವರ್ಷ ಹಿಂದೆ ಮೀಸಲಾಲಕ್ಕಂತ ಬಂದು ಟಗರ ಮರಿ ತಗೊಂಡೋಗಿ ಕಳೆದು ತಗೊಂಡೋಗಿನಿ. ಹಂಡ ಬಂಡ ಟಗರೆ, ಸಿಂಬಿ ಕೋಳಿ ಟಗರು, ಮಾಯಿ ಮಚ್ಚಿ ಟಗರು ಸಾಕಿ ಬಿಟ್ಟಿನ ತಮ್ಮ. ಇವತ್ತಿಗೆ ಸೊಕ್ಕಿ ಬಂದೈತೆ. ಮಗನ ಸುಳ್ಳು ಮಾಡಿ ಟಗರ ಕರೆ ಮಾಡಿ ಜತ್ರ ಮಾಡಿನಿ. ಇವತ್ತಿಗೆ ಅದೊಂಬದು 7 ಮಂದಿ ಎಂಬುದು ಕೈ ಕಾಲು ಮುರ್ಕೊಂಡು ತಲಾಗಿ ಬಿದ್ದು ಬಿಟ್ಟರ, ಸೊಕ್ಕಿ ಬಂದೈತೆ. ನನ್ನ ಟಗರಿಗೆ ನಿನ್ನ ಟಗರೆ 3 ಸಲ ಲಡಾಯಿ ಕೊಡ್ತಮ್ಮ ಅಂತ ಕೇಳಿಬಿಟ್ಲು. ನೋಡವ್ವ, ಬಡಿದವನಿಗೆ ಬೆನ್ನು ಕೊಡವ, ಬೈದವನಿಗೆ ಮಕ ಕೊಡವ, ಹಟ್ಟಣದಲ್ಲಿ ಬಿದ್ದಿರವ ನಾನು. ನನಗೆ ನಿನಗೆ ಲಡಾಯಿ ಮಾಡೋದು ಬೇಡ, ಅರ್ಧ ಕುರಿ ಕೊಡ್ತಂದ್ರೆ ಬೆಟ್ಟು ಬಿಡು, ಸೊಕ್ಕು ಮುರಿತೈತೆ, ನನಗೆ ನಿನಗೆ ಪವಾಡ ಮಾಡೋದು ಬೇಡ ಅಂತೇಳಿ ಮಸ್ತ್ ಹೇಳ್ತಾನ. ಆ ಎಮ್ಮೆ ಎಲ್ಲೆಲ್ಲಿ ಬೀಳಲ್ಲ, ಹಿಂಗಾರ ಬರಂಗಿಲ್ಲ ಐತೆ ಅಂತೇಳಿ ಸೋತ ಟಗರು ಕಸ್ತಿ ಮಾಡಿ ಬೇರೆ ಬಿಡಮ್ಮ, ಗೆದ್ದದೆಲ್ಲ ಬೀಜ ಬಿಡಲ್ ತಮ್ಮ ಅಂತೇಳಿ ರಮೇಶ್ ಕರೆದು ಬಿಟ್ಲು. ಹಂಗಾದ್ರೆ ಸೋತದ್ ನನಗಾಗತ್ತೆ, ಗೆದ್ದದ್ ನನಗಾಗತ್ತೆ ಅಂತ ಆಸೆ ಬಿದ್ದು ಬಿಟ್ಟ ಬೀರಪ್ಪ. ಸೋಮವಾರ ಬಂದು ಲಡಾಯಿ ಮಾಡ್ತಾನಂತೇಳಿ ಆವತ್ತಿಗೆ ವಚನ ಕಳ್ಕೊಂಡು ಬಿಟ್ಟ. ಆ ಅಮ್ಮ ರಥ ಎಬ್ಸ್ಕೊಂಡು ಹೋಗಿಬಿಟ್ಲು. ಆಮೇಲೆ ಆಲೋಚನೆ ಬಿತ್ತು, ಈ ಅಮ್ಮ ಸಂಪೂರ್ಣ ಮಾಡಿಕೊಂಡು ಆನೆ ಬಾರ ಐತೆ ಅಂತ ಆ ಅಮ್ಮ ಹೇಳ್ತಾಳ ಟಗರು. ನನ್ನ ಟಗರು ನೋಡಿದ್ರೆ ಕಳ್ಳಿ ಬಾರ ಐತೆ, ಅಡಿವಾಗ ಹುಲ್ಲಿ ಮೇಸಿನಿ, ಮಡಿವಿನಾಗ ನೀರು ಕುಡಿಸಿನಿ, ದಿನಕರ ಕುಡಿ ಕೆಡಿಸೈತಿ, ಮೂಗಿನಾಗ ಸೋರ್ತ ಮುಂಗಾಗತ್ರ ಸಿಂಬಳ ಕಳ್ಳಿ ಇದ್ದಂಗೆ ಐತಿ. ಇದು ನೋಡಿದ್ರೆ ಆ ದಪ್ಪನ ಬಿದ್ದು ಟಗರ ಸತ್ತು ಟಗರು ಕೊಡ ಒಂದ ಕೊಡ್ತಾಳ, ಕೊಡಂಗಿಲ್ಲ. ನಂದು 7000 ಬೀಜ ಅಳವಾಗತ್ತ, ಈ ಪವಾಡಕ್ಕೆ ನಾನು ಹೋಗಬಾರ್ದು ಅಂತೇಳಿ ಇವತ್ತಿಗೆ ನಾನು ತಪ್ಪಿಸ್ಕೊಂಡು ಹೋಗ್ಬೇಕಂತೇಳಿ ಏಳು ಏಳು ದೊಡ್ಡ ಕಿಟ್ಕೊಂಡು 7000 ಕುರಿ ಮುಂದೆ ಎಬ್ಬಿಸ್ಕೊಂಡು ಏಳು ಗುಡ್ಡ ದಾಟಿ ಕಪ್ಪತ್ತು ಗುಡ್ಡಕ್ಕೆ ಹೋಗ್ಬಿಟ್ಟು ಆವತ್ತಿನ ಕಾಲದಾಗ ತಪ್ಪಿಸ್ಕೊಂಡು ಹೋಗಿಬಿಟ್ಟ. 3 ತಿಂಗಳು ತಪ್ಪಿಸ್ಕೊಂಡು ಹೋಗಿಬಿಟ್ಟ. ಒಂದಲ್ಲ ಎರಡಲ್ಲ 7000 ಕುರಿ ಅದಾವ. ಸುದ ಏನಪ್ಪ ಮುಂಗಾರು ಮಳೆ ಬೀಸ್ತು, ಎಲ್ಲ ಸಂಪೂರ್ಣ ಮಾಡಿಕೊಂಡು ಎಲ್ಲೆಲ್ಲಿ ದಾರಿ ಸಿಗಲಿಲ್ಲ, ಸುತ್ತ ನಾಟಿಗೆ ಆಗಿಬಿಟ್ಟು ಎಲ್ಲೆಲ್ಲಿ ದಾರಿ ಇಲ್ದಂಗೆ ಆಗಿಬಿಡ್ತು. ಕಲ್ಯಾಣಪುರ ಬಡದಲ್ಲಿ ಅವತ್ತಿಗರ ಸ್ತಂಭದ ಆಗಿಬಿಡ್ತು. ಅಲ್ಲೇ ಹಕ್ಕವನ ಮನೆ ಇರೋದು. ಇವತ್ತಿಗೆ ನೋಡಿ ರೇವಣ ಸಿದ್ದೇಶ್ವರ ಇವತ್ತಿನ ಟಗರ ಸಾಹಿತ್ಯ ಎಂತ ಒತ್ತಂದಪ್ಪ, ಹಕ್ಕವನ ಮನೆ ಅಲ್ಲೇ ದಾರಿಯಾಗೈತೆ, ಇವತ್ತು ಆಯಮ್ಮನನ್ನು ಬಿಡಂಗಲ್ಲ ಅಂತೇಳಿ ಬೋರಗಟ್ಟೆ ದುಃಖ ಮಾಡಿಕೊಂಡು ಹೋಗ್ತಿದ್ದ. ಸಂಪೂರ್ಣ ಮಾಡಿಕೊಂಡು ಆಯಮ್ಮ ಏಳೇಳು ಮಾಳಿಗೈತಿ ನೋಡ್ತಾಳ, ಇವತ್ತು ದ್ಯಾಸ ಆಗಿತ್ತು ನಮ್ಮ ತಮ್ಮಗ, ಇವತ್ತು ಬರ್ತಾನಂತೇಳಿ ಕಂಬಳಿ ಹಿಡಿದು ನೆಲ ನಿಲ್ಲಿಸಿಬಿಟ್ಲು. ಅವನವ ಯಾಕೆ ಹಿಡ್ಕೊಂತ ಬಿಟ್ಟು ಬಿಡವ ಅಂದ. ನೋಡಪ್ಪ ತಮ್ಮ, ಇವತ್ತು ಕುರುಬ ಸುಳ್ಳಾಡಬಾರದು, ಕುರಿಹಲು ಮುಟ್ಟಬಾರದು, ಗಂಜು ರುಮಾಲ ಸುತ್ತಬಾರದು, ಅಷ್ಟು ಪದ್ಧತಿ ಐತೆ. ಹಾಡಿ ಬಂಕಾಡ್ತೇನೋ ತಮ್ಮ, ಕೊಟ್ಟ ವಚನ ತಪ್ಪುತ್ತೇನೆ ತಮ್ಮ, ಇವತ್ತಿನ ಪವಾಡ ಮಾಡಲೇಬೇಕು ಕಲ್ಯಾಣ ಪ್ರಪುಟ್ಟ ಮುಂದಂತೇಳಿ ಆವತ್ತಿಗೆ ಹಠ ಮಾಡಿ ನಿಂದಿಸಿಬಿಟ್ಲ ಆಯಮ್ಮ. ನೋಡವ, 7000 ಕುರಿ ಅದಾವ, ಎಲ್ಲೆಲ್ಲಿ ನಿಂದ್ರಸಕ್ಕಾಗದಲ್ಲ, ನಿನ್ನ ಟಗರು ಜಲ್ದಿ ಹಿಡ್ಕೊಂಡು ಬರವ ಅಂತ ಹೇಳಿಬಿಟ್ಟ. ಆಯಮ್ಮ ಏನೋ ಮಾಡಿಬಿಟ್ಲು, ಡೊಳ್ಳು ಡಮಾಸ್ಗಿ ಛತ್ರೆವು ಪಲ್ಲಕ್ಕಿ ಮಾಯಮೂರ್ತಪ್ಪ ಋಣಮಾಲ ಕೋರ್ನೇಸನ ಹತ್ತಾಗಿರಿ ಮೆರೆಸ್ಕೊಂತ ಬರಾಕತ್ಬಿಟ್ಲು ಹಕ್ಕ ಮಾಯವ್ವ. ಇವತ್ತಿಗೆ ನೋಡ್ಕೊಂಡ್ರಂತೂ ಬಿಳೆ ಮಕ್ಕಳಿಗೆ ಕರೆ ಮಕ್ಕಳಿಗೆ ಚೆಲ್ಲಾಡಿಕೊಂತ ಬಂದಾಗ ಬಂದು ರೊಕ್ಕ ರೂಪಾಯಿ ಎಂಬುದು ಚೆಲ್ಲಾಡಿಕೊಂತ ಬಂದ್ಬಿಟ್ಲ ಆಯಮ್ಮ, ಮೆರೆಸ್ಕೊಂತ ಬರಾಕತ್ಬಿಟ್ಲು. ನಡಬರ್ಕ ದಾರ್ಯಾಗ ಬಸವನ ಗುಡಿ ಇತ್ತು. ಡೊಳ್ಳಿನ ಮಂದಿ ಎಲ್ಲ ಬಂದು ನಿಂದ್ರಿಸಿಬಿಟ್ರು. ಯಾಕೆ ನಿಂದ್ರಿಸಪ್ಪ ಅಂತ ಕೇಳಿದ್ರು ಆಯಮ್ಮ. ಕೇಳಿದ್ರೆ ಅವ್ರೇನಂತ, ನೋಡವ್ವ, ಎಲ್ಲಾ ದೇವರಿಂದ ಪವಾಡ ನೋಡಕ್ಕೆ ಎಲ್ಲಾ ಮಂದಿ ಬಂದಾರ, ದೇವನ ದೇವತರು ಎಲ್ಲ ಬಂದ, ಇಲ್ಲೇ ಬಸವಣ್ಣ ಬಗಲಾಗ್ಯದಾನ, ಆತನ ಸಲ ಭಂಡಾರ ಕೊಟ್ಟು ಬಡವ, ಆತನ ಬರ್ತಾನ ಅಂತ ಹೇಳಿಬಿಟ್ರು. ನೋಡಪ್ಪ, ಮೋಕ ಬಸವಣ್ಣ ಮೂಡ ಬಸವಣ್ಣ, ನಾ ಯಾಕೆ ಕರಲಿ, ಬಂದ್ರೆ ಬರ್ತಾನೆ ಬಿಟ್ರೆ ಬಿಡ್ತಾನ, ಎಬ್ಬಿಸಿಬಿಟ್ರೆ ಡೊಳ್ಳು ಎಲ್ಲ ಪವಾಡಕ್ಕೆ ಒತ್ತಾಗತ್ತ ಹೋಗಿ ಬಿಡಮ್ಮ ಅಂತ ಹೇಳಿಬಿಟ್ಲು ಆಯಮ್ಮ. ಆ ಡೊಳ್ಳಿನ ಮಂದಿ ಎಬ್ಬಿಸ್ಕೊಂಡು ಮುಂದಕ್ಕೆ ಹೋಗಿಬಿಟ್ರು. ಆಮೇಲೆ ಅಂತಾನ ಬಸವಣ್ಣ, ಇವತ್ತಿಗೆ ಮಾಯವ್ವ ನಿಂದ ಆನೆ ಬಾರ ಐತೆ ಅಂತೇಳಿ ನೀನು ಸೊಕ್ಕಿಲ್ಲ ಹಂಬಿಲಿಂದ ಮೆರ್ಯಾಕತ್ತೈತಿ, ಸಂಪೂರ್ಣ ಮೆರೆಸ್ಕೊಂಡು ಹೊಂಟಿದ್ದಿ ನೀನು. ಇವತ್ತಿನ ಮೋಕ ಬಸವಣ್ಣ ಮೋಡ ಬಸವಣ್ಣ ಅಂತ ಹೆಸರಿಟ್ಟು ಹೋಗ್ತಿದ್ದ, ಹಂಬಿಲಿಂದ ಹೆಸರಿಟ್ಟು ಹೋಗ್ತಿದ್ದಿ ನೀನು. ನಿನ್ನ ಪವಾಡದಾಗ ಮಣ್ಣುಗನ ಮುಗಿಸಿ ನನ್ನ ಹೆಸರು ಬಸವಣ್ಣಲ್ಲ ಅಂತೇಳಿ ಬಂಗಾರಿ ಗಿಡಾಗಿ ಬಂದು ಅಗಿಸಿ ಮೇಲೆ ಕುಂತು ನೋಡ್ತಾನ ಬೀರಪ್ಪನ ಟಗರು ನೋಡಿದ್ರೆ 7000 ಕುರಿಯಾಗ ಜೋತಿ ಆಡ್ಕೊಂತ ನಿಂತಿತ್ತು. ಅಲಲಲ, ಇವತ್ತು ಬೀರಪ್ಪನ ಪವಾಡ ಸೋಲಾಕ ಬಂದೈತಿ, ಈ ಪವಾಡ ಸೋಲಬಾರ್ದು ಅಂತೇಳಿ ಉಗುರದಟ್ಟು ಇಪ್ತು ತಗೊಂಡು ಆವತ್ತಿಗೆ ಟಗರ ಮೇಲೆ ಹಾಕಿಬಿಟ್ಟ. ಒಂದೊಂದು ರೋಮಿಗೆ ಏಳು ಕೋಣ ಸತ್ತು ತುಂಬಿತ್ತು ಬಡಬೇರೆ ಟಗರಿಗೆ. ಸುಬಾ ಟಗರ ಹಕ್ಕ ಒಂದು ಆಯ್ತು. ಪಡಾರು ಬಿಡಿಸ್ಕೊಂತ ಬೀರಪ್ಪನ ಕೈಲಾಗ ಬಿಡಿಸ್ಕೊಂತ ಹೋಗಿ ಊರು ಅಗಿಸಿ ಮುಂದಿದ್ದಂತ ಕಲ್ಲಿಗೆ ಹೋಗಿ ಬಿದ್ದು ಬಿಡ್ತು. ಏಳು ಗಾವನ ಕಲ್ಲಂಬುದು ಮೂರು ತಳಾಗಿ ಬಿತ್ತು ಅಂತದು ಹೋಗಿ ಹಿಡ್ಕೊಂಡು ಬಂದ. ಈ ನೋಡಪ್ಪ, ಇವತ್ತು ಸಾಯಕ್ಕೆ ಎಷ್ಟು ಪರಾಕ್ರಮ ಮಾಡಾಕತ್ತಿದ್ದಿ, ಅದು ನೋಡಿದ್ರೆ ಆನೆ ಬಾರ ಐತಿ, ನಿಂದ್ರ ನೋಡಿದ್ರೆ ಕಳ್ಳಿದ್ದಂಗಿದ್ದಿ, ಸಾಯಕ್ಕೆ ಎಷ್ಟು ಪರಾಕ್ರಮ ಮಾಡ್ತಾ ಬಂದು ಕಣ್ಣೀರು ಒರೆಸ್ಕೊಂತ ಮತ್ತೆ ಬಂದ. ಬಂದ, ನೋಡವ್ವ ಅಕ್ಕವ್ವ, ನಿನ್ನ ಟಗರ ಆ ವಾಸಿನ ಟಗರಿಗೆ ಬಿದ್ದೈತೆ, ಮಂದಿನ ಸೇವೆ ಮಾಡಾಕತ್ತೈತೆ. ಇವತ್ತಿನ ಟಗರು ಬೆಳ್ಳಿ ಉಡ್ದಾರ, ಬಂಗಾರ ಉಡ್ದಾರ, ತುರ ಎಲ್ಲ ಕಟ್ಟಿದ್ದೆಲ್ಲ ಅದನ್ನ ಬಿಚ್ಕೊಂಡು ಬಿಟ್ಬಿಡವ ಅಂದ. ಆ ಯಮ್ಮ ಬೆಳ್ಳಿ ಉಡ್ದಾರ, ಬಂಗಾರ ಉಡ್ದಾರ, ತುರ ಎಲ್ಲ ಬಿಚ್ಕೊಂಡು ಏನಂದ್ಲು, ಗಲಗಲಂಬ ಉಳ್ಳಿ ಮೇಸಿನಿ, ಗಿಲಿಗಿಲಂಬ ತೊಗರಿ ತಿನ್ನಿಸಿನಿ, ಕೊಪ್ಪಿನಾಲ ಕುಡಿಸಿ ಮದುವೆ ಬೇರಿಸಿನಿ. ಇವತ್ತಿಗೆ ಏಳು ಮಂದಿ ಕೂಡ ನಾನು ಪವಾಡ ಮಾಡಿಸಿನಿ. ಶಿವನ ಪೂಜೆ ಕಳ್ಕೊಂಡೆ, ಬ್ರಹ್ಮನ ಪೂಜೆ ಕಳ್ಕೊಂಡೆ, ಕೃಷ್ಣ ಪೂಜೆ ಕಳ್ಕೊಂಡೆ. ಅದರಿಂದ ಮಗನ ಸುಳ್ಳು ಮಾಡಿ ಟಗರ ಕರೆ ಮಾಡಿ ಜಾತ್ರೆ ಮಾಡಿನಿ, ನನ್ನ ಪವಾಡ ಗೆದಿಬೇಕಂತೇಳಿ ಮೂರು ಸಲ ಡುಬ್ಬಿ ಮೇಲೆ ಕೈ ಆಡಿಸಿ ಏನೋ ಬಿಟ್ಟು ಬಿಟ್ಲ ಆಯಮ್ಮ. ಬಡಬೀರನಿಂದ ತಾಯಿ ಸೂರವ್ವ, ತಂದೆ ಪರಮದೇವರು, ನಾರಾಯಣ ಮೂರ್ತಿ ಸೋದರ ಮಾವ, ಹಳ್ಳಿ ಪಾಚಿ ಡಿಳ್ಳಿ ಪಾಚಿ ಗೆದ್ದವ ನಾನು. ಇವತ್ತಿಗೆ ನೋಡ್ಕೊಂಡು ಭೂತಾಯಿ ನಿನ ಕೂರಿಪಿರ್ಲಿ, ಆಕಾಶವಾಣಿ ನಿನ ಕೂರಿಪಿರ್ಲಿ, ಇವತ್ತಿನ ಪವಾಡಿ ಗೆದಿಬೇಕು, ನೀನು ಸತ್ರ 7000 ಬೀಜನಾಳವಾಗುತ್ತಂತೇಳಿ ಮೂರು ಸಲ ಡುಬ್ಬಿ ಮೇಲೆ ಕೈ ಹಾಕಿ ಬಿಟ್ಟು ಬಿಡವ ಅಂದ. ರೇವಣಿ ಸಿದ್ದಂತೆ ಠೀ ಅಂದ.
ಒಂದೇ ಏಟಿಗೆ ಒಂದು ಕೋಡ ಪ್ರಾಣ ಮುರಿತೀವ ಹಕ್ಕವ್ವನ ಟಗರಿಗೆ. ಮತ್ತೆ ಸಟ್ಟಿ ಅಂದ. ಮತ್ತೆ ಕೋಡ ಪ್ರಾಣ ಮುರಿತು, ಎರಡು ಏಟಿಗೆ ಎರಡು ಕೋಡ ಮುರಿದು ಬಿಟ್ಟು ಹಕ್ಕವ್ವನ ಟಗರಿಗೆ. ಬೆಳ್ಳಗಿದ್ದ ಕಣ್ಣು ಕೆಂಪಗಾಗಿ ಬಿಟ್ಟು, ನಮ್ಮ ತಮ್ಮ 3 ದಿವಸ ಬರ್ತಾನೆ ಅಂತೇಳಿ 3 ತಿಂಗಳು ತಪ್ಪಿಸ್ಕೊಂಡು ಹೋಗಿ ಕಂಡ ತಪ್ಪಲಂಬುದು ಕೋಡಿಗೆ ತಿಕ್ಕೊಂಡು ಬಂದು ನನ್ನ ಟಗರಂಬುದು ಸವರ್ಣ ಮಾಡಕತ್ತೀನಲ್ಲಪ್ಪ ಅಂತೇಳಿ ಹಂಚಿಗೆ ಹುಡುಕಿಬಿಟ್ಟು ಕಣ್ಣು ದುಃಖ ಮಾಡಕತ್ತಿ ಬಿಟ್ಲು ಹಕ್ಕ ಮಾಯವ್ವ. ಆನೆವ ನೀನ ಕರ್ದಕ್ಕೆ ನಾನಾಗಿ ಬಂದಿನಿ, ಇನ್ನೊಂದು ಸಲ ಐತಿ ಬಿಟ್ಟು ಬಿಡವ ಅಂದ. ಮತ್ತೆ ಸಲ ಠೀ ಅಂದ. ಮ್ಯಾಲೆ ಕಡ್ಕೊಂಡು ಗುಡ್ಡ ಬಿದ್ದಂಗೆ ಬಿತ್ತು. ಏನಪ್ಪ ಮೂರೇ ಏಟಿಗೆ ಆ ಕಡೆ ಮಂದಿ ಈ ಕಡೆ ಕಾಣಲಾರಂಗಾಯ್ತು, ಈ ಕಡೆ ಮಂದಿ ಆ ಕಡೆ ಕಾಣಲಾರಂಗಾಯ್ತು. ಆಗಿಶ ಮುಂದೆ ಬಿತ್ತು ಟಗರು. ಹಕ್ಕ ಹೊಟ್ಟೆ ಸತ್ತು ಬೀರಪ್ಪನ ಪವಾಡ ಗೆದ್ದಿತು. ಗೆದ್ದ ಹೊತ್ತಿನಲ್ಲಿ ಆನೆವ ಅಕ್ಕವ್ವ, ನಿನ್ನ ಟಗರು ಸತ್ತು ಬಿದ್ದೈತೆ, ನನ್ನ ಟಗರು ಗೆದ್ದು ನಿಂತೈತೆ, ನನ್ನ ಟಗರಿಗೆ ಹಾರ್ತಿಂದ ಬೆಳಗವ ಅಂತ ಕೇಳ್ತಾನ. ಆಯಮ್ಮೇನಂತಾಳ, ಮಗನ ಸುಳ್ಳು ಮಾಡಿ ಟಗರ ಕಡೆ ಮಾಡಿ ಜತ್ರ ಮಾಡಿದ್ದೆ, ಮೋಸ ಮಾಡಿ ಮೋಸಗಾರ ಸುಳ್ಳು ಮಾಡಿ ಮೋಸ ಮಾಡಿ ಕೊಲ್ಲಿ ಬಿಟ್ಲೆ ತಮ್ಮ ಇವತ್ತು ನನ್ನ ಟಗರನ್ನ ಅಂತೇಳಿ ಬೋರಗಟ್ಟೆ ದುಃಖ ಮಾಡಿಕೊಂತ ಟಗರು ತೆಲೆಂಬುದು ತೊಡಿ ಮೇಲೆ ಹಾಕೊಂಡು ಬೋರಗಟ್ಟೆ ದುಃಖ ಮಾಡಿಕೊಂತ ನಿನಗೆ ಹರಕೆ ಕೊಡಂಗಿಲ್ಲ, ನಿನಗೆ ಶಾಪ ಕೊಡುತ್ತಮ್ಮ ಅಂತ ಹೇಳಿಬಿಟ್ಲು. ನೋಡವ್ವ, ನನಗೆ ಶಾಪ ಕೊಡಬೇಡ, ನಿನಗೆ ನಾಳೆಗೆ ತವರು ಮನೆ ಅಂತ ಬರ್ತಿದ್ದಿ, ಊನಿ ಸೀರೆ ಉಳಿಸ್ತೇನೆ, ಪಂದ್ರ ತಾಳೆ ಮಾಡಿಸ್ತೇನೆ, ಹಟ್ಟೆಲ್ಲ ಬಾಕ್ ಕೊಡ್ತೇನೆ, ಗುರು ಹಿರಿಯವರು ಗಳಿಸಿದ್ದು ಏಳು ಬಿಂದೆ ರೊಕ್ಕದವ, ಅದ್ರಾಗ ಬೆಕ್ಕಾದ ತಗೊಂಡೋಗವ, ನಾನು ಬೇಡ ನಂಗಲ್ಲ ಅಂತದನ್ನ ಶಾಪನ ಕೊಡಬೇಡ, ನನಗೆ ಹರಕೆ ಮಾಡ, ನನಗೆ ಪೂಜೆ ಮಾಡ ಅಂತೇಳಿ ಮಸ್ತ್ ಆತ ಬಂಗಾರ ಪಟಕದಡು ಕಾಲ ಮೇಲೆ ಇಟ್ಟು ಬೇಡಿ ಕೂಡ ಆಯಮ್ಮಿಗೆ ಎಲ್ಲಿಗೆಲ್ಲ ಅಂತಕರಣ ಹುಟ್ಟಲಿಲ್ಲ. ಆವತ್ತಿಗೆ ಬೋರಗಟ್ಟೆ ದುಃಖ ಮಾಡಿಕೊಂತ ಏನಪ್ಪ ಟಗರ ತೆಲೆಂಬದ ತೊಡಿ ಮೇಲೆ ಇಟ್ಟುಕೊಂಡು ಬೋರಗಟ್ಟೆ ದುಃಖ ಮಾಡಿ ಇವತ್ತಿಗೆ ಎಣಿಸಿ ಏಳು ಬ್ಯಾನಿ ಕೊಟ್ಟು ಬಿಟ್ಲು ಹಕ್ಕ ಮಾಯವ್ವ. ಅರಿಶಿನ ಬ್ಯಾನಿ, ಡೊಂಬಿ ರೋಗ, ಬಾಯಿ ಬ್ಯಾನಿ, ಸಿಡಿ ಬ್ಯಾನಿ, ಮೈಲಿ ಬ್ಯಾನಿ, ಕಜ್ಜಿ ಬ್ಯಾನಿ, ಇವತ್ತಿಗೆ 7000 ಕುರೆಂಬುದು ಏಳು ದಿಕ್ಕಿಗೆ ಆಗಲಿ, ಹೆಂಡ್ರ ಮಕ್ಕಳೆಂಬುದು ನೆಲಗಲ್ಲಾಗಿ ನಿಂದಿರಲಿ, ಗುರಿಯಿರೋದು ಗಳಿಸಿದ ಏಳು ಬಿಂದೆ ರೊಕ್ಕಂಬುದು ಸುಟ್ಟು ಹಿತ್ತಲಾಗಲಿ, ನಿನ್ನ ಅರಮನೆಗೆ ಬೆಂಕಿ ಹತ್ತಲಿ, ಇವತ್ತಿನ ಮೈ ಮೇಲದ ಬಟ್ಟೆಂಬ ಸುಟ್ಟು ಸುರಮಂಡಲಾಗಲಿ, ಈ ಕಲ್ಯಾಣಪುರ ಬಳಿ ತಿರಿದು ಉಣ್ಬೋಕ್ ತಮ್ಮ ಅಂತೇಳಿ ಆವತ್ತಿಗೆ ಹಕ್ಕ ಶಾಪನ ಕೊಟ್ಟು ಬಿಟ್ಲು. ಮುಂದಕ್ಕೆ ಮೂರಜ್ಜೆ ಹೋಗ್ತಾನ, ಏಳು ಕಂಟಂಬುದು ಕಟ್ಕೊಂಡು ಕೆಂಬಳೆಂಬುದು ಹೆಗಲ ಮೇಲೆ ಹಾಕೊಂಡು ಮುಂದಕ್ಕೆ ಮೂರಜ್ಜೆ ಹೋಗ್ತಾನ. ಅರಿಶಿನ ಬ್ಯಾನಿ, ಡೊಂಬಿ ರೋಗ, ಸಿಡಿ ಬ್ಯಾನಿ, ಮೈಲಿ ಬ್ಯಾನಿ ಎಲ್ಲ ಒಕ್ಕಿಸಿ ಬಿಡ್ತಾ ಆತಗ. ಒಂದಲ್ಲ ಎರಡು ಎಕ್ಕಡೆ ಬೇಕು ಎಕ್ಕಡೆ ಕುರಿ ಹೆಗ್ರೆ ಹೆಗ್ರೆ ಸಾಯ ಕತ್ತಿಬಿಟ್ಟು ಈ ಬಾಯಲ್ಲದ ಜೀವನ ಕುರಿ ಸತ್ತಿದ್ ನೋಡೋದಲ್ಲ, ಬದುಕಿದ್ ನೋಡಿದವನಲ್ಲ, ಇವತ್ತಿಗೆ ಮೂಕ ಪ್ರಾಣ ಬಂಡು ಪ್ರಾಣ ಇರಬಾರದು, ಸಾಯೋದು ನೋಡಬಾರದು ಅಂತೇಳಿ ಇವತ್ತಿಗೆ ನಾನು ಇದು ಬಂಡು ಪ್ರಾಣ ಅಕ್ಕ ಕೊಟ್ಟ ಶಾಪ ನಾನು ಕಲ್ಲಾಗಿ ಬಡಿತೆ ಅಂತೇಳಿ ಕಲ್ಯಾಣಕ್ಕೆ ಹೋಗಿ ನಾನು ಕಲ್ಯಾಣ ಭವಿಷ್ಯ ಇವತ್ತು ಜೀವ ಕೊಟ್ಟು ನಾನು ಸಾಯಬೇಕು ಅಂತ ನಿರ್ಧಾರ ಮಾಡಿ ಹೋದ್ರೆ ಕುರಿ ಹಾಲು ಮಾಡಿಬಿಟ್ಟು ಶಿವ. ಅದಕ್ಕೂ ಹೋಗಲಿಲ್ಲ ಪ್ರಾಣ. ಹತ್ತರಿಕೆ ಇದಕ್ಕೂ ಕುರಿ ಹಾಲು ಮಾಡಿದ ಪರಮಾತ್ಮ ಅಂತೇಳಿ ಮತ್ತೆ ಕಾಡುಗಲ್ಲಿಗೆ ಹೋಗಿ ಕಾಡುಗಲ್ಲು ಕಿತ್ಕೊಂಡು ಹಲ್ಲು ಮುರ್ಕೊಂಡು ಸಾಯ್ಬೇಕಂತ ಹೋದ್ರೆ ಕಲಸಕ್ಕಿನ ಮಾಡಿಬಿಟ್ಟು ಶಿವ. ಇದಕ್ಕೂ ಬಂಡು ಪ್ರಾಣ ಹೋಗವಲ್ದು, ಇವತ್ತಿಗೆ ಕುರಿ ಸಾಯ ನೋಡಬಾರ್ದು ಅಂತೇಳಿ ಅದನ್ನೆಲ್ಲ ಏಳು ಗುಡ್ಡಕ್ಕೆ ಹೊಡೆದ. ಗುಡ್ಡಕ್ಕೆ ಹೊಡೆದು ಹೆಂಡ್ರ ಮಕ್ಕಳ ಮನೆಗೆ ಹೋಗಿ ನೋಡುತ್ತಂತ ಹೋದ್ರೆ ಅರಮನೆಗೆ ಎಂಬುದು ಬೆಂಕಿ ಹತ್ತಿ ಬಿಟ್ಟಿತ್ತು. ಆವತ್ತಿಗೆ ಹೆಂಡ್ರ ಮಕ್ಕಳು ನೆಲಗಲಾಗಿ ನಿಂತಿದ್ರು, ರೊಕ್ಕ ರೂಪ ಸುಟ್ಟು ಹಿದ್ಲಾಗಿದ್ದು. ಅವಾಬವ ಹಕ್ಕ ಕೊಟ್ಟ ಶಾಪ ನಮ್ಗೆ ತಪ್ಪಂಗಿಲ್ಲ ಅಂತೇಳಿ ಮೈ ಮೇಲದ ಬಟ್ಟೆ ಸುಟ್ಟು ಸುರಮಂಡಲ ಆಗಿಬಿಟ್ಟು ನಿರಂತರ ಆಗಿಬಿಟ್ಟ.
ಇವತ್ತಿಗೆ ಸುಡುಗಾಡ ಗೆಡ್ಡಿಗೆ ಹೋಗಿ ಸುಡುಗಾಡಿನ ಹರಿಪಿ ತಗೊಂಡು ಘೋಷ ಹಚ್ಕೊಂಡು ಹೊಂಕಟ ಬಡಿ ಕೈಯಾಗಿ ಹಿಡ್ಕೊಂಡು ಮಲ್ಲಯ್ಯನ ಕವಣೆಂಬುದು ಕೊಳ್ಳ ಕಟ್ಟಿಕೊಂಡು ಶಿವ ಮೈಲಾರಿಂಗ್ ಅಂತೇಳಿ ಆವತ್ತಿಗೆ ಸೋಸಿ ಉಣ ಕತ್ತಿಬಿಟ್ಟ ಬೀರಪ್ಪ. ಕಲ್ಯಾಣ ಪುರಪಡದಲ್ಲಿ ಸೋಸಿ ಉಣ ಕತ್ತಿ ಬಿಟ್ಟದ್ದ. ಎಲ್ಲ ಆತನ ಕೈ ಮೇಲೆ ಹಾಲು ಉಂಡವರು, ಬೆಣ್ಣೆ ಉಂಡವರು, ತುಪ್ಪ ಉಂಡವರು, ಹುಚ್ಚ ಬಂದ ಹುಚ್ಚ ಬಂದಂತ ಹೆಂಡಿಲೆ ಹೋಗಿ ಅವರು, ಕಲ್ಲಿಲೆ ಹೋಗಿ ಅವರು, ಎಲ್ಲಿ ಬೇಕಾದ್ರೆ ಅಲ್ಲಿ ಗಾಯ ಆಗಿಬಿಟ್ಟು ಎಲ್ಲ ಉಚ್ಚರಾಡ ಹುಚ್ಚು ಕುರುಬಾಗಿದ್ದ. 6 ತಿಂಗಳಕ್ಕೆಲ್ಲ, 6 ತಿಂಗಳಕ್ಕೆಲ್ಲ ಉಚ್ಚಾಡ ಹುಚ್ಚು ಕುರುಬಾಗಿದ್ದ ಹರಳು ಮೊಲ ಆಗಿಬಿಡ್ತು. ಸಂಪೂರ್ಣ ಮಾಡಿಕೊಂಡು ಹಕ್ಕವನ ಮನೆ ಒಂದೇ ಉಳಿದಿತ್ತು. ಇದೊಂದು ಮನೆ ಯಾಕೆ ಬಿಟ್ಟು ಹೋಗ್ಬೇಕಂತೇಳಿ ಶಿವ ಮೈಲಾರಿಂಗ ಹೊತ್ತು ಹೊರ ತಂದು ಕೊಡವ, ಉಂಡು ತಿಂದು ಕೈಲಾಸಕ್ಕೆ ಹೋತಂದು ಆ ಎಮ್ಮಗ ಏಳೇಳು ಪಲ್ಲಕ್ಕಿದಾಗ ತೂಕಿಂತ 7 ಮಂದಿ 7 ಮಂದಿ ದಾದೇಶ ದಾರಿ ಹಾಕೊಂಡು ಕುಂತಿದ್ರು. ಆ ಎಮ್ಮಗ ಶಿಡ್ಲು ಹೊಡೆದಂಗೆ ಆಯ್ತು. ಆ ಎಮ್ಮಗ ಇವ್ರಾಗ ಹಕ್ಕಿರೆಲ್ಲ ಪಕ್ಕಿರೆಲ್ಲ ದಾಸರೆಲ್ಲ ಧಮ್ರೆಲ್ಲ ನೋಡ್ತಾನ, ನಮ್ಮ ತಮ್ಮ ನನ್ನ ತವ್ರ ಮನೆ ನಾನೇ ಕೆಡ್ದಂಗೆ ಆಯ್ತು ಅಂತೇಳಿ ಆ ಹೊತ್ತಿಗೆ ಸಂಪೂರ್ಣ ಮಾಡಿಕೊಂಡು ಏನಪ್ಪ ಗ್ವಾದಲಾಶಿ ಬಂದು ಗಮನ ಹಿಡ್ಕೊಂಡು ಬಿಟ್ಲು. ಯಾಕೆ ಹಿಡ್ಕೊಂತವ, ನಿನ್ನ ಮನೆ ಆದ್ರೆ ನಾನು ಬರ್ತಿದ್ದಲ್ಲ, ಹರ್ಲು ಮರ್ಲಾಗಿ ನಾನು ಬಂದು ಬಿಟ್ಟಿನಿ, ಹೊತ್ತು ಹೊರತಂದು ಕೊಡಿ, ಇವತ್ತು ಉಂಡು ತಿಂದ ಕೈಲಾಸಕ್ಕೆ ಹೋತಂದು. ನೋಡಪ್ಪ ಎಲ್ಲ ಹೋಗ್ಯಾವ ಅಂತೇಳಿ ಮೂಲಿಗೆ ಹೋಗಿ ಬೇಡ, ಇದ್ದ ಸಂಪತ್ತು ನಾನು ಇದ್ದಂಗೆ ಮಾಡ್ತಾನೆ ಅಂತೇಳಿ ಆವತ್ತು ಕರೆ ಕಂಬಳ ಗದ್ದಿಗೆ ಮಾಡಿ ಕುಂದಿರಿಸಿ ಬಿಟ್ಲು. ನೋಡಪ್ಪ ಇವತ್ತು ಮಕ್ಕಳ ಅಷ್ಟೇ ಮಾಡಿಸ್ಕೊಂಡಿಲ್ಲ, ಇವತ್ತಿಗೆ ಎಂಡಿಲಿ ಹೋಗವರು, ಇವತ್ತೇ ಕಲ್ಲು ಎಲ್ಲಿ ಬೇಕಾದ್ರೆ ಗಾಯ ಆಗಿಬಿಟ್ಟವ, ಉಚ್ಚಾರ ಉಚ್ಚುಕುರುಬ ಆಗಿದ್ದಿ, ಇವತ್ತಿಗೆ ಜಳಕ ಮಾಡ್ತಮ್ಮ ಅಂತ ಕೇಳಿಬಿಟ್ಲು. ಯಾ ನೀರು ತರ್ತವ ಅಂತ ಕೇಳ್ದ. ನೋಡಪ್ಪ ಊರು ಮುಂದೆ ಒಂದು ಸೋಮಲಾಲ ಬಾಯಿ ಐತೆ, ಆ ಬಾಯಿ ನೀರು ತರ್ತೀನಿ, ಆ ಬಾಯಿ ನೀರ್ಲಿಂದ ಜಳಕ ಮಾಡ್ತಮ್ಮ ಅಂತ ಕೇಳಿಬಿಟ್ಲು. ಬಾಯಿ ನೀರು ಚಲೋ ಅದಾವ, ಆ ನೀರು ನಾನು ಜಳಕ ಮಾಡಂಗಿಲ್ಲ, ಕೈ ಅಂಜಲ ಕಾಲಂಜಲ ಆಗಿರುತ್ತೆ, ನಾನು ಜಳಕ ಮಾಡಂಗಿಲ್ಲ ಅಂದ. ಹಂಗಾದ್ರೆ ಊರು ಮುಂದೆ ಡೊಳ್ಳು ಎಳಿತೈತೆ, ಆ ನೀರು ತರ್ತೀನಿ ಜಳಕ ಮಾಡ್ತಮ್ಮ ಅಂತ ಕೇಳಿಬಿಟ್ಲು. ಡೊಣ್ಣೆಳೆ ಚಲೋ ಐತವ, ಆ ನೀರು ನಾನು ಜಳಕ ಮಾಡಂಗಿಲ್ಲ, ಮೀನಿನಂಜಲ ಆಗಿರುತ್ತೆ, ನಾನು ಜಳಕ ಮಾಡಂಗಿಲ್ಲವ ಅಂತ ಹೇಳಿದ. ಹಂಗಾದ್ರೆ ಇಲ್ಲಿ ಬಗಲಾಗ ಕೃಷ್ಣಾ ನದಿ ಐತೆ, ದೊಡ್ಡಳ್ಳ ಐತೆ, ಅಲ್ಲಿ ಹೋಗಿ ಕೃಷ್ಣಾ ನದಿ ನೀರು ತರ್ತಾನೆ, ಆ ನೀರ್ಲಿಂದ ಜಳಕ ಮಾಡ್ತಮ್ಮ ಅಂತ ಕೇಳಿಬಿಟ್ಲು. ನೋಡವ ಕೃಷ್ಣಾ ನದಿನ ದೊಡ್ಡದೈತೆ, ಅಲ್ಲಿ ಮಸಲಂಜಲ ಆಗಿರುತ್ತೆ, ನನ್ನ ಜಳಕ ಮಾಡೋದಲ್ಲವ ಅಂತ. ಇನ್ಯಾ ನೀರಾಗ್ಬೇಕಪ್ಪ ಅಂದ್ರೆ ಇವತ್ತಿನ ಇಬ್ಬ ನೀರಾಗ್ಬೇಕವ, ಜಳಕ ಆಗ್ಬೇಕು ನನಗೆ. ಹುಲಿಗಿಂಡಲಿಂದ ನಾನು ಊಟ ಮಾಡಿದವ, ನಾನು ಯಾವ ಊಟ ಮಾಡಂಗಿಲ್ಲ, ನಾನು ಗಿಣ್ಣ ಉಂಡವ, ನಾನು ನನಗೆ ಹುಲಿಗಿಣ್ಣ ಆಗ್ಬೇಕು, ಊಟ ಆಗ್ಬೇಕು, ಇಬ್ಬ ನೀರಾಗ್ಬೇಕು, ಜಗಳ ಆಗ್ಬೇಕು, ಜಳಕ ಆಗ್ಬೇಕಂದ್ರೆ ನೋಡಪ್ಪ ನಿನಗೆ 6 ತಿಂಗಳ ಕಷ್ಟ ಕೊಟ್ಟ ಸಲುವಾಗಿ ನನಗೆ 3 ದಿವಸ ಆದ್ರೆ ಕಷ್ಟ ಕೊಟ್ಟು ತಮ್ಮ ಅಂತೇಳಿ ಸೂಜಿ ಮೇಲೆ ಸೂಜಿ ಇಟ್ಟು, ತಲೆಂಬುದು ತೆಳಗಿಟ್ಟು, ಕಾಲಂಬುದು ಮ್ಯಾಕ ಮಾಡಿ ಆವತ್ತಿಗೆ ಪರಮಾತ್ಮ ತಪಸ್ಸು ಮಾಡಿಬಿಟ್ಲು. ಆ ಎಮ್ಮ 3 ದಿವಸ, 3 ದಿವಸ ತಪಸ್ಸು ಮಾಡಿ ಹೆಬ್ಬ ನೀರು ತರಿಸಿ ಜಳಕ ಮಾಡಿಸಿ ಹುಲಿಗಿನ್ನ ತರಿಸಿ ಊಟ ಮಾಡಿಸಿ ಆವತ್ತಿಗೆ ಸಂಪೂರ್ಣ ಮಾಡಿಕೊಂಡು ಬರೇ 5 ಕುರಿ ಒಂದು ಟಗರು ಉಳಿದಿತ್ತು. ಅದನ್ನೆಲ್ಲ ಹಿಡ್ಕೊಂಡು ಬಂದು 5 ಮಂದಿ ಮುತ್ತಿನ ಮೂಲಕ ಕರ್ಕೊಂಡು ಬಂದು ಈ ಅಮ್ಮಗೆ ಆರತಿ ಬೆಳೆದಕ್ಕೆ ಈ ಅಮ್ಮ ಉಳಿದೈತಿ, ಎಲ್ಲ ಅಂದ್ರೆ ಉಳಿತಿದ್ದೆಲ್ಲ. ನೋಡಪ್ಪ ನನ್ನ ಕೊಟ್ಟ ಆಹಾರ ಕೊಟ್ಟು ಶಾಪತ್ತು ಯಾವತ್ತಿಗೆ ಇರಂಗಲ್ಲ, ಅದು ಇರ್ತೈತೆ. 2 ವರ್ಷಕ್ಕಾಗಲಿ 3 ವರ್ಷಕ್ಕಾಗಲಿ ನನ್ನ ಆಕಾರ ತೋರ್ಸೋಕೆ ಬೇಕು. ಕಲಿಯುಗ ಹೋಗ್ಲಿ ಏನಪ್ಪ, ಕಲಿಯುಗ ಇರೋವರೆಗೂ ದೋಪಾರ ಇರೋವರೆಗೂ ನಂದು ಇರಾಕೆ ಬೇಕಪ್ಪ. ಶಿವರಾತ್ರಿ ಗಂಡ ತೊಳ ಬಂದು ಹೊಕ್ಕಿ ಹಿಡ್ಕೊಂಡೈತಿ, ಅಲ್ಲ ಕಟ್ಟು ಕರಿದಂಗೆ ಆಗತ್ತೆ ಒಂದು.
ಶಿವ ಶಿವರಾತ್ರಿ ಅಂತ ಒಂದು ಹಾರೆ ಕಟ್ಟಿಗೆ ಬರಬೇಕು. ಹಾರೆ ಕಟ್ಟಿಗೆ ಒಂದು 5 ಆಡಿಗೆ 5 ಕುರಿಗೆ ಗಡಪ ಹಾಕ್ಸ್ಬಿಡು, ಅಲ್ಲಿಗೆ ನಿಂದಿರ್ತೈತೆ. ಒಂದು ಶಿವ ಶಿವರಾತ್ರಿ ಅಂತೇಳಿ ಒಂದು ಏನಪ್ಪ ಟಗರ್ಜೋಗಿ ಪೂಜಾರಿ ಬರ್ತಾನ, ಏನೋ ಭಂಡಾರ ಉಗ್ಗಿ ಬಿಡ್ತಾನ, 7 ಕೋಟಿ ಬಿಟ್ಟು ಜಗ್ಗು ಬಾರಿಸಿ ಬಿಡ್ತಾನ. ಅಲ್ಲಿ ಬೆಕ್ಕಾದಿದ್ರು ಜಜ್ಜಾಗಿ ಹೋಗಿ ಬಿಡ್ತೈತೆ. ಗಾವು ಗಣಂತರ ಈಡ ಪೀಡ ಏನಿದ್ರು ಹೋಗಿ ಬಿಡುತ್ತೆ. ಒಂದು ಅಲ್ಲಿಂದ ಮನೆ ಹೇಳೋ ಬರ್ತಾನ, ಆದ್ರೆ ಲಗ್ನ ಪಟಗಂತ ಕೊಡು, ಲಗ್ನ ಸೀರೆ ಅಂತ ಕೊಡು ಅಂತೇಳಿ ಏನಪ್ಪ ಸಾವಿರಾರು ರೂಪಾಯಿ ಒಡೆಯಾಗಿಟ್ಟು ಕಳ್ಸ ಅಂತೇಳಿ 5 ಮಂದಿ ಮುತ್ತಿನ ಮೂಲ ಕರ್ಕೊಂಡು ಬಂದು ಎಮ್ಮ ಪೂಜೆ ಮಾಡಿದಕ್ಕೆ ಎಮ್ಮ ಉಳ್ದೈತಿ, ಇಲ್ಲಂದ್ರೆ ಉಳಿತಿದ್ದಿಲ್ಲ. ಏನಪ್ಪ ಆ ಹೊತ್ತಿಗೆ ಬಸವಣ್ಣ ಕಾಲದಾಗ ಹಾಕಿದ್ದೆಲ್ಲ ಸಂಪೂರ್ಣ ಮಾಡಕ್ಕೆ ಇನ್ನೂ ಹೇಳ್ಬೇಕಾದ್ರೆ ಭಾಳ ಐತೆ. ಠೀ ಸರ್ವ ಕಂಟಕ ಒಳಗೆ ಸರ್ವ ಪೀಡ ಒಳಗೆ ತಿಪ್ಪಳ ಅಂತ ಕೆರೆಯ ಹಾಗೆ ನಡೀಲಿ ಸ್ವಾಮಿ ಅಯ್ಯಾಳಿಂಗ ಅಮೋಘ ಸಿದ್ಧ ಸ್ವಾಮಿ ಅಯ್ಯಾಳಿಂಗ.